ಬೆಟ್ಟ ದಾಸನಪುರಕ್ಕೆ ನಾವು ಬಂದಿದ್ದೀವಿ. ಎದುರುಗಡೆ ನಮಗೆ ಮಹಾದ್ವಾರ ಕಾಣಿಸ್ತಾ ಇದೆ. ಅತ್ಯಂತ ಸುಂದರವಾಗಿ ಕೆತ್ತನೆ ಮಾಡಲ್ಪಟ್ಟಂತಹ ವಿಗ್ರಹಗಳೊಂದಿಗೆ ನಾವು ಒಳಗೆ ಪ್ರವೇಶ ಮಾಡ್ತಾ ಇದ್ವಿ. ಎದುರುಗಡೆ ಬಸವಣ್ಣ ನಮಗೆ ಕಾಣಿಸ್ತಾ ಇದೆ. ಮತ್ತು ಈ ಬೆಟ್ಟ ದಾಸನಪುರಕ್ಕೆ ಈ ಹೆಸರು ಬರಲು ಕಾರಣ ಅಂತಂದರೆ ಈ ಬೆಟ್ಟದ ಮೇಲೆ ಇರೋದರಿಂದ, ಮತ್ತು ದಾಸ ಅಂತಂದರೆ ಇಲ್ಲಿ ದೇವರ ಒಂದು ಸೇವಕ ಅನ್ನೋ ಹೆಸರು ಬರುತ್ತೆ. ಪುರ ಅಂತಂದರೆ ಪಟ್ಟಣ ಅನ್ನೋ ಒಂದು ಹೆಸರು ಇಲ್ಲಿ ಬರುತ್ತೆ. ಹಾಗಾಗಿ ಇದಕ್ಕೆ ಬೆಟ್ಟದಾಸನಪುರ ಅಂತ ಹೆಸರು. ಕೋಟೆ ಶ್ರೀ ತಿಮ್ಮರಾಯ ಸ್ವಾಮಿ ಮತ್ತು ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನಗಳು ಪುರಾತನವಾಗಿರುವಂಥದ್ದು ಇಲ್ಲಿದೆ. ಎರಡು ಕಡೆಗಳಲ್ಲೂ ಕೂಡ ವಿಶಾಲವಾದಂತಹ ಎರಡು ರಸ್ತೆಗಳು, ಒಂದು ಹೋಗುವುದಕ್ಕೆ ಒಂದು ಬರುವುದಕ್ಕೆ. ಮಧ್ಯಭಾಗದಲ್ಲಿ ಬರೀ ಹಣ್ಣಿನ ಮರಗಳನ್ನು ಇಲ್ಲಿ ನೆಟ್ಟಿರೋದು ಒಂದು ಪ್ರಮುಖ ವಿಶೇಷ. ಸೀತಾಫಲದ ಹಣ್ಣುಗಳು ನಮಗೆ ಕಾಣಿಸ್ತಾ ಇದೆ. ಸೀತಾಫಲ ಮತ್ತು ಮಧ್ಯ ಮಧ್ಯ ಬೆಟ್ಟದ ನಲ್ಲಿಕಾಯಿ ಗಿಡಗಳು ಕೂಡ ನಾವು ನೋಡಬಹುದು. ದಾರಿ ಉದ್ದಕ್ಕೂ ಕೂಡ ಹೆಚ್ಚು ಕಡಿಮೆ ಒಂದು ಹತ್ತತ್ರ ಒಂದು ಕಿಲೋಮೀಟ್ರಷ್ಟು ದೂರದ ತನಕ ಈ ಬರೀ ಹಣ್ಣಿನ ಮರಗಳೇ ಬೆಳೆಸ್ಕೊಂಡು ಹೋಗಿದ್ದಾರೆ. ಇದು ಇಲ್ಲಿನ ಒಂದು ವಿಶೇಷವಾದಂತಹ ಒಂದು ವ್ಯವಸ್ಥೆ. ಈ ದೇವಸ್ಥಾನ ಎಲೆಕ್ಟ್ರಾನಿಕ್ ಸಿಟಿಯ ಹತ್ತಿರದಲ್ಲಿದೆ. ಇದನ್ನು ಗೌತಮ ಕ್ಷೇತ್ರವೆಂದು ಗುರುತಿಸಲ್ಪಟ್ಟಿದೆ. ಗಂಗರ ಆಳ್ವಿಕೆಯಲ್ಲಿ ಕಟ್ಟಿದ ಕೋಟೆ. ಅಂದಿನ ಗೌತಮ ಕ್ಷೇತ್ರವೇ ಇಂದಿನ ಬೆಟ್ಟ ದಾಸನಪುರ. ಇಡೀ ಒಂದು ಹಣ್ಣಿನ ತೋಟಗಳು ಮತ್ತು ಎರಡೂ ಕಡೆಗಳಲ್ಲೂ ಇರುವಂತಹ ಒಂದು ರಸ್ತೆಯ ವಿಶಾಲತೆಯನ್ನು ಕೂಡ ನಾವಿಲ್ಲಿ ನೋಡ್ತಾ ಒಳಗೆ ಹೋಗಬಹುದು. ಎದುರುಗಡೆ ತಿಂಡಿಗಳ ಅಂಗಡಿಗಳನ್ನು ಇಟ್ಟಿದ್ದಾರೆ. ನಮಗೆ ಎದುರುಗಡೆ ಒಂದು ಕೋಟೆ ಕೂಡ ಕಾಣಿಸ್ತಾ ಇದೆ. ಕೋಟೆ ಈಗ ಅಲ್ಪ ಸ್ವಲ್ಪ ಶಿಥಿಲಾವಸ್ಥೆಯಲ್ಲಿದೆ. ಎರಡು ಕೋಟೆಗಳ ನಡುವೆ ಬೆಟ್ಟದ ಮೇಲೆ ಈ ಎರಡು ದೇವಸ್ಥಾನಗಳು ಇರುವುದನ್ನು ನಾವು ನೋಡಬಹುದು. ಇದು ಕೋಟೆಯ ಒಂದು ದ್ವಾರ, ಅದರ ಮೂಲಕ ನಾವು ಒಳಗಡೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಬಹಳ ಪ್ರಾಚೀನವಾದಂತಹ ಒಂದು ಈ ಒಂದು ಕೋಟೆ ಇದು. ಸಾವಿರದ ಐನೂರು ವರ್ಷಗಳಿಗೂ ಹೆಚ್ಚಿನ ಕಾಲದಲ್ಲಿ ಇದು ಅಸ್ತಿತ್ವದಲ್ಲಿದೆ. ಹಿಂದೆ ರಾಜರುಗಳು ಬಂದು ಇಲ್ಲಿ ಪೂಜೆ ಪುನಸ್ಕಾರ ಮಾಡ್ತಾಯಿದ್ರು ಮತ್ತು ಸೈನಿಕರು ಕೋಟೆನ ಕಾವಲು ಕಾಯ್ತಾಯಿದ್ರು. ಅಂತಹ ಸಂದರ್ಭದಲ್ಲಿ ಇದು ಬಹಳ ಚೆನ್ನಾಗಿರ್ತಿತ್ತು. ಎದುರುಗಡೆ ಒಂದು ಹುತ್ತ ಸಹಜವಾಗಿ ಹುಟ್ಕೊಂಡಿರೋದನ್ನು ನೋಡ್ಬೋದು. ಅಲ್ಲೂ ಕೂಡ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಮತ್ತು ಎದುರುಗಡೆ ದೊಡ್ಡದಾದಂತಹ ಒಂದು ಕೊಳವನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ವಿ. ಎರಡು ಮೂರು ಕಡೆಯೂ ಕೂಡ ಮೆಟ್ಟಲುಗಳು ಇವೆ. ಇವುಗಳನ್ನು ಕ್ಲೀನ್ ಮಾಡದೆ ಹಾಗಾಗಿ ಹುಲ್ಲು ಎಲ್ಲನೂ ಬೆಳ್ಕೊಂಡಿದೆ. ಆದರೂ ಕೂಡ ನೀರು ಇರೋದನ್ನು ಕೂಡ ನೋಡ್ಬೋದು. ಇದು ಬಹಳ ಸುಂದರವಾದಂಥ ಒಂದು ಜಾಗದಲ್ಲಿ ಈ ಕೊಳ ನಿರ್ಮಿಸಲ್ಪಟ್ಟಿದೆ. ಈ ಕೊಳದ ಮೇಲ್ಭಾಗದಲ್ಲಿ ನಾವು ಒಂದು ದೇವಸ್ಥಾನ ನೋಡ್ಬೋದು ಮತ್ತು ಗರುಡಗಂಬವನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಶ್ರೀದೇವಿ ಭೂದೇವಿ ಸಮೇತ ಶ್ರೀ ತಿಮ್ಮರಾಯ ಸ್ವಾಮಿ ದೇವಸ್ಥಾನ. ಎರಡನೇದು ಶ್ರೀ ವಿಶಾಲಾಕ್ಷಿ ಸಮೇತ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನವಿದೆ. ಇದು ದೇಶದಲ್ಲೇ ಎರಡನೆಯ ಹರಿಹರರ ಸಂಗಮ ಕ್ಷೇತ್ರವೆಂದು ಪ್ರತೀತಿ. ಮೊದಲನೆಯದು ಕಾಶಿ ಪುಣ್ಯಕ್ಷೇತ್ರ. ಇದು ಬೆಂಗಳೂರಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಎದುರುಗಡೆ ನಾವು ಗರುಡನ ವಿಗ್ರಹವನ್ನು ನಾವಿಲ್ಲಿ ನೋಡ್ತಾ ಇದ್ವಿ. ಬಹಳ ಅಲಂಕರಿಸಲ್ಪಟ್ಟಂತಹ ಒಂದು ಗರುಡನ ವಿಗ್ರಹ. ಇದು ದೇವಸ್ಥಾನಕ್ಕೆ ಹೋಗುವಂತಹ ಒಂದು ಹಾದಿ. ಎದುರುಗಡೆ ಗರ್ಭಗುಡಿಯನ್ನು ಕೂಡ ಇಲ್ಲಿ ನೋಡಬಹುದು. ದೇವಸ್ಥಾನದ ಒಂದು ಮಂಟಪ, ಗೋಪುರ, ರಾಜಗೋಪುರವನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಇದು ಎರಡನೇ ದೇವಸ್ಥಾನದ ಒಂದು ರಾಜಗೋಪುರ. ಎರಡೂ ಕಡೆ ಅಕ್ಕಪಕ್ಕದಲ್ಲಿ ಇರುವಂತಹ ದೇವಸ್ಥಾನಗಳು. ದೇವಸ್ಥಾನ ಎರಡೂ ಕೂಡ ಬೆಟ್ಟದ ಮೇಲೆ ಇದೆ. ಬೆಟ್ಟವನ್ನು ನಾವು ಇಳಿಜಾರಾಗಿರುವಂತಹ ಪ್ರದೇಶ ಹಾಗಾದ್ರೂ ನಾವು ನಡ್ಕೊಂಡು ಹೋಗ್ಬೋದು. ಇಲ್ಲಿ ನಾಗ ದೇವತೆಗಳನ್ನು ಪೂಜಿಸಲ್ಪಡ್ತಾ ಇದೆ. ಭಕ್ತಾದಿಗಳು ಕೂಡ ಈ ನಾಗದೇವತೆಗಳನ್ನು ಪೂಜೆ ಮಾಡಿ ಆ ನಾಗ ದೋಷಗಳನ್ನು ಹೋಗುವ ಹಾಗೆ ಬೇಡ್ಕೊಳ್ತಾರೆ. ಮತ್ತು ಬಹಳ ಅಂದವಾಗಿ ಕೆತ್ತಿರುವಂತಹ ನಾಗದೇವರು ಮತ್ತು ಅರಳಿ ಕಟ್ಟೆಗಳನ್ನು ಕೂಡ ಇಲ್ಲಿ ನೋಡಬಹುದು. ಎತ್ತ ನೋಡಿದರೂ ಕೂಡ ಮರಗಿಡಗಳನ್ನು ಬಹಳ ವಿಪುಲವಾಗಿ ಬೆಳೆಸಿರೋದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಇದೊಂದು ಹೋಮಕುಂಡ, ಮತ್ತೊಂದು ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲೂ ಕೂಡ ಒಂದು ಅರಳಿ ಮರ ಜೊತೆಗೆ ಒಂದು ನಿಂಬೆ ಹಣ್ಣಿನ ಒಂದು ದೊಡ್ಡ ಗಿಡವನ್ನು ಕೂಡ ಇಲ್ಲಿ ಬೆಳೆಸ್ಕೊಳ್ತಾ ಹೋಗಿದ್ದಾರೆ. ಇದು ಕೂಡ ದೇವಸ್ಥಾನದ ಒಂದು ಹೊರಗಿನ ಒಂದು ಭಾಗ. ಸುತ್ತಲೂ ಕೂಡ ಎರಡು ಕೋಟೆಗಳನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಇದು ಕಾರ್ಯಾಲಯ. ಅಲ್ಲಿ ಏನಾದರೂ ಪೂಜೆ ಪುನಸ್ಕಾರ ಮಾಡಿಸ್ಬೇಕಾದ್ರೆ ಇಲ್ಲಿ ನಾವು ನಮ್ಮ ಹೆಸರನ್ನು ಕೊಡಬೇಕಾಗುತ್ತೆ. ಎದುರುಗಡೆ ಕೂಡ ದೊಡ್ಡ ಒಂದು ಗರುಡಗಂಬ ಮೇಲೆ ದೀಪ ಹಚ್ಚಿಸುವ ವಿಶೇಷ ಸಂದರ್ಭದಲ್ಲಿ ದೀಪವನ್ನು ಕೂಡ ಮೇಲೆ ಹಚ್ಚಿಸ್ತಾರೆ. ಇಲ್ಲಿ ಮಂಟಪಗಳು ಮತ್ತು ವಿಶಾಲವಾದಂತಹ ಗರುಡಗಂಬಗಳು, ವಿಗ್ರಹಗಳು ಎಲ್ಲವನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದಾದ್ರ ಮೇಲೊಂದು ಗರುಡಗಂಬಗಳನ್ನು ಕೂಡ ನಾವು ಇಲ್ಲಿ ನೋಡ್ತಾ ಇದ್ವಿ. ಮತ್ತು ಆ ಮರದ ನೆರಳು ಎತ್ತ ಕಡೆ ಹೋದರೂ ಕೂಡ ಆ ದೊಡ್ಡ ವೃಕ್ಷಗಳ ಒಂದು ನೆರಳು ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ಇಲ್ಲಿ ವಿಶೇಷ ದಿನದಂದು ಕೂಡ ಭಕ್ತಾದಿಗಳು ಪ್ರಸಾದವನ್ನು ಮಾಡಿ ಬರುವ ಭಕ್ತರಿಗೆ ಉಣಬಡಿಸುವಂತಹ ಒಂದು ಪದ್ಧತಿ ಕೂಡ ಇಲ್ಲಿದೆ. ಯಾವ ಕಡೆ ನೋಡಿದರೂ ಮರಗಿಡಗಳು, ಕೊಳ ಇವೆಲ್ಲ ಕೂಡ ನಮಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ನೆರಳನ್ನು ಕೊಡುವಂತಹ ಜಾಗಗಳು ಕೂಡ ಇದಾಗಿದೆ. ಇಳಿಜಾರಿನ ಬೆಟ್ಟದ ತಪ್ಪಲಿನಲ್ಲಿ ಜನಗಳು ಕೂತು ವಿಶ್ರಾಂತಿಯನ್ನು ಪಡೆಯೋದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಇಲ್ಲಿ ಗರುಡಗಂಬದ ಮುಂದಿರುವಂತಹ ಗಣಪತಿಗೆ ಕರ್ಪೂರವನ್ನು ಹಚ್ಚಿಸಿ ತಮ್ಮ ಭಕ್ತಿಯನ್ನು ಪ್ರದರ್ಶನ ಮಾಡ್ತಾ ಇರುವಂತಹ ಭಕ್ತಾದಿಗಳನ್ನು ಕೂಡ ಇಲ್ಲಿ ನೋಡಬಹುದು. ನಂದಿಯ ವಿಗ್ರಹ, ಕಾಶಿ ವಿಶ್ವೇಶ್ವರನ ಎದುರುಗಡೆ ನಂದಿಯ ವಿಗ್ರಹ ಇರುವ ಒಂದು ವಾಡಿಕೆ ಈ ದೇವಸ್ಥಾನಕ್ಕೆ ನೋಡ್ತಾ ಇದ್ವಿ. ಇಲ್ಲಿ ಕೊಳವನ್ನು ಕೂಡ ಸುತ್ತಲೂ ಪ್ರದಕ್ಷಿಣೆ ಬಂದು ನೋಡ್ಬೋದು. ಅಷ್ಟು ಸುಂದರವಾದಂತಹ ಒಂದು ಕೊಳ ಇದಾಗಿದೆ. ಸುತ್ತಲೂ ಕೂಡ ಮರ ಗಿಡಗಳಿಗೆ ಕಾಣಿಸುತ್ತೆ ಮತ್ತು ಕೋಟೆಗಳು ಕೂಡ ಕಾಣಿಸುತ್ತೆ. ಕೋಟೆಗಳನ್ನು ಒಂಥರ ಅಷ್ಟೊಂದು ಅಚ್ಚುಕಟ್ಟುತನ ಇಲ್ಲದ ರೀತಿಯಲ್ಲಿ ಇದು ಕಟ್ಟಲ್ಪಟ್ಟಿದೆ ಅಥವಾ ಅದು ಹಾಳು ಗೆಡವಿದ್ದಾರೆ ಆ ಥರ ಇದೆ. ಬೆಟ್ಟದ ತಪ್ಪಲು ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲ ಕಡೆ ಮರಗಿಡಗಳು ಎಲ್ಲನೂ ಕೂಡ ಕಾಣಿಸ್ತಾ ಇದೆ. ಇಲ್ಲಿ ಆ ಕೊಳದ ಒಂದು ಆಕಾರವನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಮಟ್ ಮೆಟ್ಟಲುಗಳು ಮೂರು ಕಡೆ ಇರೋದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಎಲ್ಲ ಪುಣ್ಯ ಕಾರ್ಯಗಳಿಗೆ ಈ ಕೊಳದ ನೀರು ಬಳಸಲ್ಪಡುತ್ತೆ. ಬೆಟ್ಟದ ಮೇಲಿಂದ ಬಂದಂತಹ ನೀರು, ಮಳೆ ನೀರು ಕೂಡ ಇಲ್ಲಿ ಸಂಗ್ರಹ ಆಗ್ತಾ ಹೋಗ್ತಾ ಇರುತ್ತೆ. ಮತ್ತು ಬೆಟ್ಟವನ್ನು ಪೂರ್ತಿಯಾಗಿ ನೋಡ್ಬೋದು. ಬಹಳ ದೊಡ್ಡದಾದಂತಹ ಒಂದು ಬೆಟ್ಟ. ಪ್ರಕೃತಿಯ ಸೌಂದರ್ಯನೂ ಕೂಡ ಇಲ್ಲಿ ಬಹಳ ಚೆನ್ನಾಗಿದೆ, ಪ್ರಶಾಂತವಾಗಿದೆ. ನೆಮ್ಮದಿಯ ಒಂದು ವಾತಾವರಣ ನಮಗಿಲ್ಲಿ ಕಂಡುಬರುತ್ತೆ. ಎರಡು ಕಡೆಗಳಲ್ಲೂ ಕೂಡ ಆ ಕೋಟೆಯ ದ್ವಾರ, ಎರಡು ಕೋಟೆಗಳು, ಒಂದು ಹೊರಗಿನ ಒಂದು ಕೋಟೆ, ಒಳಗಿನ ಒಂದು ಕೋಟೆ. ಆ ಕೋಟೆಯ ಮಧ್ಯಭಾಗದಲ್ಲಿ ಈ ಎರಡು ದೇವಸ್ಥಾನಗಳು ಪ್ರತಿಷ್ಠಾಪನೆ ಮಾಡಲ್ಪಟ್ಟಿದೆ. ಕನ್ನಡದ ಅರಸು ವಂಶಸ್ಥರಾದಂತಹ ಗಂಗರ ಆಳ್ವಿಕೆಯಲ್ಲಿ ಇದನ್ನು ಕಟ್ಟಿರುವಂಥ ಒಂದು ಕೋಟೆ ಎನ್ನುವ ದಾಖಲೆ ನಮಗೆ ಕೂಡ ಇಲ್ಲಿ ಸಿಗುತ್ತೆ. ಇಲ್ಲಿ ವಿನಾಯಕನ ಒಂದು ಪುಟ್ಟ ಗೋಪುರವನ್ನು ನೋಡ್ಬೋದು. ನೋಡಿ, ವಿಶಾಲವಾದಂತಹ ಕೋಟೆ, ಕೋಟೆಯ ಬಾಗಿಲು ಕೂಡ ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ಇದು ಬೆಂಗಳೂರಿನಲ್ಲೇ ಅತ್ಯಂತ ಪ್ರಸಿದ್ಧವಾದಂತಹ ದೇವಾಲಯ. ಇದು ಬಹಳ ನೋಡಬೇಕಾದಂಥ ಒಂದು ಸ್ಥಳ ಕೂಡ ಇಲ್ಲಿ ಆಗಿದೆ. ಇಡೀ ಬೆಟ್ಟದ ಮೇಲೆ ಇಡೀ ಒಂದು ಒಂದು ಬೆಟ್ಟದಾಸನಪುರ ಪೂರ್ತಿಯಾಗಿ ಕಂಡುಬರುತ್ತೆ. ಆ ರೀತಿ ಇಲ್ಲಿ ಎತ್ತರ ಇದೆ. ಆ ಬೆಟ್ಟವನ್ನು ಕೂಡ ನಾವು ಬಹಳ ಸುಲಭವಾಗಿ ಹತ್ಕೊಂಡು ಹೋಗ್ಬೋದು. ದಿವಂಗತ ಶಂಕರ್ ನಾಗ್ ಅವರ ಮಾಲ್ಗುಡಿ ಡೇಸ್ ಧಾರಾವಾಹಿಯ ಚಿತ್ರೀಕರಣವು ಕೂಡ ಇಲ್ಲಿ ನಡೆದಂತಹ ಸ್ಥಳ ಆಗಿದೆ. ಪ್ರತಿ ಶನಿವಾರದಂತೂ ಇಲ್ಲಿ ಪೂಜೆಗಳು ನಡೆಯುತ್ತದೆ. ಇದು ಮಾ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.